ಬಂಟ್ವಾಳ ತಾಲೂಕಿನ ಕುಪ್ಪಿಲದಲ್ಲಿ ಕುಪ್ಪಿಲ ಪ್ರೀಮಿಯರ್ ಲೀಗ್ ವಾಲಿಬಾಲ್ ಪಂದ್ಯಾಟವನ್ನು ಧಾರ್ಮಿಕ ಮುಂದಾಳು ಮನೋಜ್ ಕುಪ್ಪಿಲ ಹಾಗೂ ಅಬ್ಬಕ್ಕ ಟಿವಿಯ ನಿರ್ದೇಶಕರಾದ ಶಶಿಧರ್ ಪೊಯ್ತಬೆಲ್ ದೀಪ ಬೆಳಗಿಸಿ ಉದ್ಘಾಟಿಸಿ ಶುಭ ಹಾರೈಸಿದರು.
ಅಪ್ಪೆ ಪೊಳಲಿದ ರಾಜರಾಜೇಶ್ವರಿಗೆ, ಕುಪಿಲದ ಸತ್ಯುಲಿಗೆ, ಚಂಡಿಕಾ ಪರಮೇಶ್ವರಿಗೆ ಅಂಚನೆ ನನ್ನ ಬರ್ಪುನ ಮೂಜಿ ದಿನ ನಮ್ಮ ಮಾತ ನಮ್ಮ ನೆತ್ತಿಗೆ ಕೈಯಾದ ಕಾತೊಂದುಪ್ಪಿ ಶ್ರೀಕೃಷ್ಣ ಪರಮಾತ್ಮನ ನರಕ ಚತುರ್ದಶಿ ನನ್ನ ದಿನೊಟ್ಟು ಒಂಜಿ ದಿನೊಟ್ಟು ಬರ್ಪುಂಡು. ಐಡ್ದು ಬೊಕ್ಕ ಅಪ್ಪೆನ ಲಕ್ಷ್ಮೀ ಪೂಜೆ ಆಪುಂಡು. ಇಡೀ ಊರಿಗೂ ದೀಪೋಲಿದ ಸಂಭ್ರಮ. ಹಿಂದೂ ಧರ್ಮಡೆ ನಂಗೆ ದೀಪ ಪೊತ್ತಾದ ಮಾತ್ರೆ ಗೊತ್ತು, ಸೂಪಾಡದು ಗೊತ್ತಿಚ್ಚಿ. ಅಂಚಾಯ ನಡೆದಾದ ಈ ದೀಪಾವಳಿ ಪರ್ಬ ವಾರೀತಿ ಬೆಳಗದು ಬರ್ಪುಂಡ ಅಂಚ ಸಮಸ್ತ ಜನತೆಗೆ ಸಮಸ್ತ ಭಾರತೀಯರಿಗೆ ಆ ಅಪ್ಪೆನ ಅನುಗ್ರಹ ಸದಾ ಉಪ್ಪಡಪನೊಂದು. ಇನಿ ಬಹುಶಃ ಎಂಕುಲ್ಲ ಇಂಚಿನೆ ಜೋಕ್ಲಾಟಿಗೇಡು ಕಬಡ್ಡಿ ಗೊಬ್ಬುನು ಹಿಡಿದು ಬೊಕ್ಕ ಪ್ರಾಥಮಿಕ ಹಂತ ಪೋದು SSLC ಗೆತ್ತೆರನಾಗ ಇಂಚಿನ ದಾದಾನ ಕ್ರೀಡಾಕೂಟ ಮಲ್ಪುನು, ಐಟು ಒಂಜಾತ ನೆರಡೆ ತಿನ್ಪುನು, ಏರೇರ್ನ ಇಲ್ಲಾಗ ಬಾಲು ಬುಡ್ದು ನೆರಡೆ ತಿಂತೀನಿ ಇಂಚಿನ ಮಾತ. ಅತ್ತಂಡ ಯಕ್ಷಗಾನ ಕಲ್ಪೆರೆ ಪೋನಾಗ ರಾತ್ರಿ ಪೊರ್ತು ಗೊತ್ತಾ ಒಂದೇ ಬಚ್ಚಂಗಾಯದ ಬೂರುದಂಟದ ಮನದಾನಿ ಕೆಲವರನ್ನ ಕೈ ಹಿಡಿದು ನೆರಡೆ ತಿನ್ ಇಂಚ ಸಾವಿರ ವಿಷಯಲು ನಮ್ಮ ಬಾಲ್ಯದ ಜೀವನದ ಆದು ಪೋದುಪ್ಪುಂಡು. ಅಂಚೆನೆ ನಿಖಲ್ ಸುರುಮಲ್ತನ ಗೊಬ್ಬುಂದು ಆದುಪ್ಪು. ಈ ಪುದರ್ ಊರ್ದ ಪುದರ್ಕೆನ್ನಗನೆ ಒಂಥರ ರೋಮಾಂಚನ. ದಾಯ ಬಂಡ ಇನಿ ಕುಪ್ಪಿ ಪಂಡಿ ಸಾತಕ ಜನಕುಲೆ ಬೇತೆಪುರ ಅರ್ಥ ಆಪುಂಡು. ಅಂಡ ನಮ್ಮ ಹಿರಿಯಕಲ್ನ ಕಾಲಡು ತುಳುವೆರೆಗ್ ಪಲ್ಲೈ ಗದ್ದವು ಬೊಕ್ಕ ಕುಪ್ಪಿ ಇದು ಜಾಸ್ತಿ ಉಪಯೋಗ ಬರಂದಿತ್ತು ನಾವು. ಎಂಕಲ್ನ ಅಪ್ಪನ ಕಾಲೋಡು ಎಂಕಲಿಗೆ ಇನ್ನಿತ ಈ ಸ್ಟೀಲ್ ಆವಡು ಅಂಚಿತ್ತಿ ಒವು ವಸ್ತುಲ ತಿಕ್ಕೊಂದಿತ್ತಿಜಿ. ಕುಪ್ಪಿದ ತೋಪುಡು ಎಲ್ಲಿಯ ಬೋಗುಣಿಡು ನಮ್ಮ ಕಜಿಪು ತಿನ್ನೊಂದಿತ್ತ ನಿಕ್ಲೆ ನೆನಪುಪ್ಪು. ಅಂಚಿತ್ತಿ ಊರುದ ಒಂಜಿ ಆ ಪುದರ್ನ ದಿವೊಂದು ಈ ಕುಪ್ಪಿಲ ಬಹುಶಃ ಬೊಳೆದು ಬತ್ತದುಪ್ಪು. ಅಂಚ ಹಿಡ್ದಾದ ಈ ಜವನೇರ್ನ ಉಮೇದಿಗೆ ಕಾರಣ ಏನು ಈ ಸರಿ ಒಂಜಿ ಚೂರು ವ್ಯತ್ಯಾಸ ಮಲ್ತೊಂದು ಎಂಕಲ್ನ ಕತಾರುಡುಪ್ಪುನ ಚೇತನತೆ ಸರ್ ಚೇತನ್ ಪನ್ಪುನಾರು ಎಂಕಲ್ನ ಮುಡಿಪುದ ಒಂಜಿ ಫ್ರೆಂಡಿಗೆ ಕಾಲ್ ಮಲ್ತದೆ ನಿಖಲ್ ಮುಡಿಪುಡು ಮುರಣಿ ಮಲ್ತನಂಚಿನ ಒಂಜಿ ಎಲ್ಲಿಯ ಮಟ್ಟದ ನೇರ ಪ್ರಸಾರಗಳನ್ನು ತೋಜಾಲಿಂದ ಎಂಕಲ್ Abbakka Tv ಗೆ ಪಂಡೇರು. ಯಾನ್ ಬಹುಶಃ ಒಲ ಬಿಸಿ ರೋಡ್ ಸಿಟಿ ಟುಪ್ಪು ನೆನ್ನದೀತೆ ತೊನಗದ ಇಂಜ ಉಲಾಯಿ ಬತ್ತನೆ ಗ್ರಾಮ್ಯ ಪ್ರದೇಶ ಗ್ರಾಮೀಣ ಪ್ರದೇಶಡು ಈತ್ ಜವನೆರ ಒಟ್ಟಾದ ಇಡೀ ಬೇತೆ ಬೇತೆ ತಂಡೊಲೇನು ಸೇರಾದು ಒಂಜಿ ವಾಲಿಬಾಲ್ ಕ್ರೀಡಾಕೂಟ ಮಲ್ಪುನೆಂದು ಪಂಡ ಅವು ಒಂಜಿ ಬಾರಿ ಮಲ್ಲ ಲೇಸದಲ್ಲ ಕತ್ತು ಆಂಡ ನಂಕ್ ಜೀವನೋತ್ಸಾಹ ಕೊರ್ಪುಂಡು. ಇತ್ತೆ ನಮ್ಮ ಒಂತ ಜನವುಲ್ಲ ಒಂತ ಪೊರ್ತುದಲೈ ಬೇತೆ ಊರ್ದ ಜವನೇರು ಬರ್ಪೇರು. ಕ್ರೀಡೆ ಅವು ಅತ್ಯಂತ ಸಾಮರಸ್ಯದ ಒಂಜಿ ಗೊಬ್ಬು. ನಂಗೆ ಗೊತ್ತುಂಡು ಏರಡಲ್ ನಮ್ಮ ಈ ಜಾತಿ ಒಂದು ಕೇನುಜ, ಈ ಧರ್ಮ ವೈತ್ತಾಂದ ಸನ್ ಕೇನುಜ ಅಂಚಿತ್ತಿ ಒಂಜಿ ಆ ಕ್ರೀಡಾ ಸ್ಫೂರ್ತಿನ ನಮ್ಮ ನರ ನರಟ್ಟು ಮೂಡಾದು ಕೊಡ್ತೀನಿ ವಜ್ರಕಾಯ ನಂಚಿನ ಹನುಮಂತೆ ಅಂಚ ನೆಡ್ದಾದು ಆ ಒಂಜಿ ಎಂಚಿನ ವಜ್ರ ದೇಹಿಲು ನಿಕಲುಲ್ಲರ ನಿಕಲ್ನ ಜೀವನಡ್ ನಿಕಲ್ನ ದೇಹಗ್ ನಿಕಲ್ನ ನಡತೆಗ್ ಬೊಕ್ಕ ಶಿಸ್ತುಗು ಪೂರಕವಾದ ಏಪಲ ಈ ಕ್ರೀಡಾಕೂಟ ಉಪ್ಪೋಡು. ಇನಿ ಗೊಬ್ಬನೊಂಜಿ 10-15 ತಂಡೋಡು ರಡೇ ಜನ ಫಸ್ಟ್ ಸೆಕೆಂಡ್ ಕೊನಪೇರು. ಅಂಡ ಯಾನ್ ತೂಯಿ ಪ್ರಕಾರ ಅಲ್ಪ ಸಮಾರೋಪ ಸಮಾರಂಭಗಾನಗ ಒಂಜೊಂಜಿ ತಂಡದ ಒಂಜೊಂಜಿ ಟೀಮದ ಕ್ಯಾಪ್ಟನ್ಸ್ ಇತ್ತೆರ್ಂಡಲ ಅಕಲ್ ಬಾರಿಸು ಕೂಡ ಹಸ್ತಲಾಗವ ಮಲ್ಪೇರು. ದಯಪಂಡ ಸೋಲು ಗೆಲುವು ಪನ್ಪುನವು ಜೀವನೋಡು ಸದಾ ಉಪ್ಪುಂಡು. ಆ ಎಂಚಿನ ಗೇಮ್ ಅಥವಾ ಗೊಬ್ಬುನ ಸ್ಪಿರಿಟ್ ಉಂಡ ಅವು ಮಾತ್ರ ನಂಗೆ ಶಾಶ್ವತವಾಯಿನಂಚಿನ ಸಂತೋಷಲೆಯನ್ನು ಕೊರ್ಪುಂಡು. ಇನಿತ್ತ ಈ ಜಂಕ್ ಫುಡ್ದ ನಡುಟು ಮಾತೆರೆಗಳ ಕ್ರೀಡೆ ಬೋರ್ಡು ಎಂಕ್ಲೇಬರ ಗೊಬ್ಬೆರೆಗೆ ಸಮಯ ಇಜ್ಜಿ ಆಂಡಲ ಅವರವರ ಕೈಕಾರ ಕುತ್ತರ ಮಲ್ಪೆರೆ ಬೋದು ನರ ಬೇನಾಯಿನ ಉಂಡು ನೀಂದರೆ ಬೋದು ಬೇನಾಯಿನ ಉಂಡು. ನಿಕ್ಕಲೆಗೆ ಮಾತ್ರ ಅಂಚತ್ತು ಏತ್ ಸಮಯ ನಿಕಲು ಗೊಬ್ಬೊಂದು ಪೊರ ಆತ ಸಮಯಲ ನಿಕ್ಲೆ ದೈಹಿಕವಾದ ಶಕ್ತಿ ಆ ಪರಮಾತ್ಮೆ ಕೊರ್ಪೇರಿ. ನನದುಂಬುಗುಲ ಈ ಕುಪ್ಪಿಲದ ಮ್ಯಾಚ್ ಇನಿದಾದ ದೇಶ ವಿದೇಶಕ್ಕೂ ಪೋಪನ ಲೈವ್ ಆಪುಂಡ ಅಂಚೆನೆ ನನದುಂಬುಗು ವರ್ಷದ ವರ್ಷ ನಿಕಲ ಈ ಕ್ರೀಡಾಕೂಟ ಬೆಳೆದು ಬರಡು. ಜನಕುಲ್ನ ನಡುಟು ಮಾತ ಜವನರ ನಡುಟು ಭಾರತೀಯರ ನಡುಟು ಎಡ್ಡೆ ರೀತಿಯ ಸಾಮರಸ್ಯ ಉಪ್ಪಡು ಪನೊಂದು ಈ ಕುಪ್ಪಿಲದ ಈ ಕ್ರೀಡಾಕೂಟಗೂ ಎನ್ನ ಪಕ್ಕ ಇಡೀ ಎಂಕಲ್ನ ಟೀಮ್ದ ಪರವಾದ ಶುಭಾಶಯలను ಪನೊಂದುಲ್ಲೆ.
ಕಾರ್ತಿಕ್ ಜಾರ್ಮಗುಡ್ಡೆ, ಸುರೇಶ್ ಕುಪ್ಪಿಲ, ಉಮೇಶ್ ಶೆಟ್ಟಿ ಕುಪ್ಪಿಲ ಮುಂತಾದವರು ಕ್ರೀಡಾಂಗಣ ಉದ್ಘಾಟಿಸಿದ ಬಳಿಕ ಪಂದ್ಯಾಟ ಆರಂಭಗೊಂಡಿತು. ಸುಮಾರು 12 ತಂಡಗಳು ಕ್ರೀಡಾಕೂಟದಲ್ಲಿ ಹಣಾಹಣಿ ಪಂದ್ಯ ನಡೆಸಿತು.
ಉತ್ತಮವಾದ ಹೊಡೆತ ಅಣ್ಣ ಅಣ್ಣ ಒಂದು ನಿಮಿಷ ಒಂದು ನಿಮಿಷ ಅವರು ಮೈಯರ ಮೇಲೆ ಪೂರೆಲ್ಲ ಅಲ್ಪ ಬರಿಕ್ ಬೋರ್ಡ್ ಒಂದು ಚೂರು ಇಮೇಟ್ ತುಂಬೆ. ಓಕೆ 2-1 8 5 ಆಫ್ ಮೈಯರ ಬೈಲು 2-1. ಪೂಜ್ಯೇಶ್ವರವರ ಅಬ್ಬರದ ಹೊಡೆತ ಮತ್ತೆ ಸಮಬಲದಲ್ಲಿ ಪಂದ್ಯಾಕೂಟ 2-2 2-2 ಮತ್ತೆ ಸಮಬಲ. ಪೂಜೇಶ್, ತೇಜಸ್, ದೀಪಕ್, ಕೌಶಿಕ್ ಒಳಗೊಂಡ ತಂಡ ಬಳ್ಳಾರಿ ಟಿಕ್ಕರ್ಸ್. ಆದರೆ ರಾಹುಲ್, ಲಿಖಿತ್, ಭವಿಷ್ಯವರನ್ನು ಒಳಗೊಂಡ ತಂಡ ಫ್ರೆಂಡ್ಸ್ ಮೈಯರ ಬೈಲು ಉತ್ತಮವಾದ ಹೊಡೆತಗಳೊಂದಿಗೆ ತೀರ್ಪುಗಾರ ತೀರ್ಪಿಗೆ ಮತ್ತೊಂದು ಅಂಕ. ತುಂಬೆ 3-2 3-2.
3-2 in favour of Thumbe. Ballari attackers Thumbe. ಉತ್ತಮವಾದ ಹೊಡೆತಗಳೊಂದಿಗೆ ಮತ್ತೆ ಎತ್ತುವಿಕೆಯಲ್ಲಿ ಅಷ್ಟೇ ಉತ್ತಮ ಬಳ್ಳಾರಿ ಅಟ್ಯಾಕರ್ಸ್. ಉತ್ತಮವಾದ ಹೊಡೆತ ನೇರವಾಗಿ ಅಂಕಣದಿಂದ ಹೊರಭಾಗ. 7-7ರಲ್ಲಿ ಪಂದ್ಯಕೂಟ ಸಾಗಿ ಬರ್ತಾ ಇದೆ. ಹನಿ ಹನಿ ವರುಣನ ಆಗಮನ. 7-7ರಲ್ಲಿ ಪಂದ್ಯಾಕೂಟ. ಟಚ್ ಔಟ್ ಮುಖೇನ ಆಫ್ ಟೈಮ್ ಕೋರ್ಟ್ ಚೇಂಜ್. 8-7 ಮುನ್ನಡೆಯಲ್ಲಿ ಫ್ರೆಂಡ್ಸ್ ಮಯ್ಯರ ಬೈಲು. ಯಾವುದೇ ಚರ್ಚೆಗೆ ಅವಕಾಶವಿಲ್ಲ. ಯತೀಶನ ಅಬ್ಬರದ ಹೊಡೆತ, ಪ್ರಥಮ ಹೊಡೆತ ಒಂದಂಕದ ಸೇರ್ಪಡೆ. ಬೆಂಜನ ಪದವಿ ವಿರುದ್ಧವಾಗಿ ಕುಪ್ಪಿಲ 2 ಅಂಕದ ಮುನ್ನಡೆ, ಸತತ ಮುನ್ನಡೆ, ಸತತ ಮುನ್ನಡೆ, 2 ಅಂಕದ ಮುನ್ನಡೆ ರಕ್ತೇಶ್ವರಿ ಕುಪ್ಪಿಲ. 2-4ರಲ್ಲಿ ಪಂದ್ಯಕೂಟ ಸಾಗಿ ಬರ್ತಾ ಇದೆ. ಟಚ್ ಔಟ್ ಮುಖೇನ ಮತ್ತೊಂದು ಅಂಕದ ಸೇರ್ಪಡೆ ರಕ್ತೇಶ್ವರಿ ಕುಪ್ಪಿಲ ಕಡೆಗೆ. 5-2, 5-2 in favour of Rakteshwari Kuppila. ಅತ್ತ ಬಿಟ್ಟ ಸ್ಥಳ ತುಂಬಿದ ಅಶ್ವ. ಅಣ್ಣ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಈಗ ಯಾರಿಗೆ ಪಾಯಿಂಟ್? ಓಕೆ, 12-6, 12-6. ಉತ್ತಮವಾದ ಹೊಡೆತ ತೇಜಸ್ರವರಿಗೆ ಸವಾಲೊಡ್ಡಿದ ಆಟಗಾರ. ಮತ್ತೆ ಮತ್ತೊಂದು ಅಂಕದ ಜೋಡಣೆ. 13-6, 13-6, ಸಾಯಿರಾಮ್ ಮುನ್ನಡೆ. 13-6ರಲ್ಲಿ ಪಂದ್ಯಕೂಟ ಸಾಗಿ ಬರ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ. 7-13, 7-13. 18-21, 21-18. 18-21, 22-18, 22-18 ಮುನ್ನಡೆಯಲ್ಲಿ ರಕ್ತೇಶ್ವರಿ ಕುಪ್ಪಿಲ. ಸುನೀಲ್ ಅಲಮೇನ ಅಲಿಪುಣಿ.
ಟಚ್ ಔಟ್ ಮುಖೇನ ಮತ್ತೊಂದು ಅಂಕದ ಸೇರ್ಪಡೆ. 19-22, 19-22. ಬಲಾಢ್ಯ ಹೊಡೆತಗಳಿಗೆ ಸವಾಲೊಡ್ಡಿದ ಆಟಗಾರರ ಮುಂದೆ ತಿಲಕ್ ಯತೀಶ್ ರವರ ಹೊಡೆತಗಳು ನೇರವಾಗಿ ಅಂಕಣದಿಂದ ಹೊರಭಾಗ. 21-24. ವಿಜಯದ ಹಾದಿ, ವಿಜಯದ ಹೆಜ್ಜೆ ಕುಪ್ಪಿಲ ನೇತಾಜಿ ಯುವಕರ ಸಂಘ ಆಯೋಜಿಸಿದ ಪಂದ್ಯಾಕೂಟದ
ದ್ವಿತೀಯ ಬಹುಮಾನವನ್ನು ಸಾಯಿರಾಮ್ ರಾಮನಗರ ಪಡೆದುಕೊಂಡರೆ, ರಕ್ತೇಶ್ವರಿ ಕುಪ್ಪಿಲ ಪ್ರಥಮ ಸ್ಥಾನವನ್ನು ಪಡೆದುಕೊಂಡರು. ವೈಯಕ್ತಿಕ ಪ್ರಶಸ್ತಿಗಳನ್ನು ವಿತರಿಸಲಾಯಿತು. ಬಹುಮಾನ ವಿತರಣೆಯ ವೇಳೆ ಗಣ್ಯರು ಶುಭ ಹಾರೈಸಿದರು.
ವಾಲಿಬಾಲ್ ಆಟವನ್ನು ಇಲ್ಲಿ ಪ್ರಾರಂಭಿಸಲಾಯಿತು. ಸಾಧಾರಣ 34 ವರ್ಷಗಳ ಹಿಂದೆ ಸಣ್ಣ ಸಣ್ಣ ಹುಡುಗರು ಈ ಒಂದು ವಾಲಿಬಾಲ್ ಪಂದ್ಯಾಟವನ್ನು ಇಲ್ಲಿ ಆಡಲಿಕ್ಕೆ ಶುರು ಮಾಡಿದರು. ಯಾಕೆಂದರೆ ಎಷ್ಟೋ ಪಂದ್ಯಗಳನ್ನು ಆಡಿ ನಮ್ಮ ಸಂಘದಲ್ಲಿ ನೋಡ್ಬೋದು, ಅನೇಕ ಪಂದ್ಯಗಳಲ್ಲಿ ಅದು ವಾಲಿಬಾಲ್ ಇರಲಿ, ಕ್ರಿಕೆಟ್ ಇರಲಿ, ಕೆಸರುಗದ್ದೆ, ಪ್ರತಿಯೊಂದು ಪಂದ್ಯಗಳಲ್ಲಿ ಕೂಡ ನಮ್ಮ ಈ ಯುವಕರು ಮಿಂಚಿದ್ದಾರೆ. ಅಂದರೆ ಒಂದು ಯುವಕರಿಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟಾಗ ಯಾವ ಥರ ಒಂದು ಕ್ರೀಡಾ ಕ್ಷೇತ್ರದಲ್ಲಿ ಮಿಂಚುತ್ತಾರೆಂದು ಇವತ್ತೊಂದು ನಡೆದಂಥ ಒಂದು ಈ ಕ್ರೀಡೆಯಲ್ಲಿ ಸಾಕ್ಷಿ. ಯಾಕಂದರೆ ನಾವು ಯಾವಾಗಲೂ ಹೇಳುವುದುಂಟು, ಯಾಕಂದರೆ ಯುವಕರಿಗೆ ಸರಿಯಾದ ರೀತಿಯಲ್ಲಿ ಒಂದು ಮಾರ್ಗದರ್ಶನ, ಒಂದು ಆ ಕ್ರೀಡೆಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟಾಗ ಯಾವ ದಿಕ್ಕಿನಲ್ಲಿ ನಮ್ಮ ಯುವಕರು ಸಾಗುತ್ತಾರೆ ಅಂತ ಇವತ್ತಿನ ಒಂದು ಕ್ರೀಡೆ ಸಾಕ್ಷಿಯಾಗಿದೆ. ಈ ಕ್ರೀಡೆಯಲ್ಲಿ ಭಾಗವಹಿಸಿದ, ಯಾಕೆಂದರೆ ಸೋಲುಗಳು ಗೆಲುವು ಇದ್ದದ್ದೇ ಎಲ್ರಿಗೂ. ಯಾಕಂದರೆ ಯಾರಿಗೂ ಪ್ರೋತ್ಸಾಹ ಯಾರಿಗೂ ಪ್ರೋತ್ಸಾಹ ಕಮ್ಮಿ ಅಂತಲ್ಲ, ಪ್ರತಿಯೊಬ್ಬ, ಯಾಕಂದರೆ ಎಲ್ಲರೂ ನಮ್ಮವರೇ, ಎಲ್ಲ ನಮ್ಮ ಹುಡುಗರೇ, ನಮ್ಮ ಯುವಕರೇ, ಪ್ರತಿಯೊಬ್ಬರಿಗೂ ಪ್ರೋತ್ಸಾಹ ಕೊಡಬೇಕಂತ ನಮ್ಮ ಇದು. ಯಾಕಂದರೆ ನಮ್ಮ ಊರಿನಲ್ಲಿ ಆಗುವಾಗ ಅದು ಈ ಊರಿನವರು ಪ್ರೋತ್ಸಾಹ ಕೊಡ್ತಾರೆ, ಬೇರೆ ಊರಿನಲ್ಲಿ ಬೇರೆ. ಯಾಕಂದರೆ ಇಡೀ ನಮ್ಮ ಈ ಒಂದು ಹುಡುಗರು ಯುವಕರು ಅದು ರಾಜ್ಯ ಮಟ್ಟಕ್ಕೆ ರಾಷ್ಟ್ರ ಮಟ್ಟಕ್ಕೆ ಹೋದಾಗ ಇಡೀ ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಒಂದು ಹೆಮ್ಮೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಪ್ರೋತ್ಸಾಹ ಕೊಡುವಂಥ ಒಂದು ಅವಕಾಶ ನಾವು ಕಲ್ಪಿಸಬೇಕು.
Abbakka Tv ಚಾನೆಲ್ನ ಸ್ಪಾನ್ಸರ್ ಆಗಿ ಚೇತನ್ ಕುಪ್ಪಿಲ, ಅದೇ ರೀತಿ ಪ್ರಥಮ ಬಹುಮಾನ ಎರಿಕ್ ಕುಪ್ಪಿಲ, ದ್ವಿತೀಯ ಬಹುಮಾನವನ್ನು ನೀಡಿದಂತಹ ಮನೋಜ್ ಕುಪ್ಪಿಲ, ಇವರೆಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳುತ್ತಾ ಈ ಪಂದ್ಯಾಕೂಟದ ಉತ್ತಮ ಪ್ರದರ್ಶನದ ಮೂಲಕ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡ ತಂಡ ಸಾಯಿರಾಮ್ ರಾಮನಗರ ಬೆಂಜನಪದ.
ಅದೇ ರೀತಿ ಇವತ್ತಿನ ಪಂದ್ಯಾಕೂಟದ ಬೆಸ್ಟ್ ಅಟ್ಯಾಕರ್ ಸಾಯಿರಾಮ್ ರಾಮನಗರ ತಂಡದ ಆಟಗಾರ ಯಾರು? ನೇತು ಯಾರ ಚೆಂಡ ಇವರಿಗೆ ದಿವಾಕರ್ ಕುಪ್ಪಿಲ ಇವರು ಬೆಸ್ಟ್ ಅಟ್ಯಾಕರ್. ವಾಲಿಬಾಲ್ ಲೀಗ್ ಮಾದರಿಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡ ತಂಡ ಟೀಮ್ ರಕ್ತೇಶ್ವರಿ ಕುಪ್ಪಿಲ.